Om Ganesha. ಇವತ್ತು ಟಾಪಿಕ್ ಏನಂದ್ರೆ ನಿಮ್ಮ ಲೈಫ್ ಗ್ರಾಫ್ ಬಗ್ಗೆ ಹೇಳ್ತಾ ಇದೀನಿ. ಏನ್ ಈ ಲೈಫ್ ಗ್ರಾಫ್ ಅಂದ್ರೆ, ಇವಾಗ ಶೇರ್ ಮಾರ್ಕೆಟ್ ಅಲ್ಲಿ ಅಪ್ ಇರುತ್ತೆ, ಡೌನ್ ಇರುತ್ತೆ. ನಾವು ಹಣ ಹಾಕ್ದೆ ಅದು share market up and down ಯಾವ ತರ ಇರುತ್ತೋ ಸೇಮ್ ನಿಮ್ ಲೈಫ್ ಅಲ್ಲಿ ನೀವು ಯಾವ ವಯಸ್ಸಲ್ಲಿ ಸಕ್ಸಸ್ ಆಗ್ತೀರಾ, ಯಾವ ಏಜ್ ಅಲ್ಲಿ ನಿಮ್ಗೆ ತುಂಬಾ ಗೋಲ್ಡನ್ ಟೈಮು, ಯಾವ ಏಜ್ ಅಲ್ಲಿ ನೀವು ಅನ್ಕೊಂಡಿದ್ರೆ ನಿಮ್ ಎಲ್ಲಾ ಕನಸು ಡ್ರೀಮ್ ಸಕ್ಸಸ್ ಆಗುತ್ತೆ, ನಿಮ್ಮ ಲೈಫಲ್ಲಿ ಒಂದು ಪೀಕ್ ಟೈಮ್ ಯಾವಾಗ ಮತ್ತೆ ನಿಮ್ಮ ಲೈಫಲ್ಲಿ ಡೌನ್ ಯಾವಾಗ ಇರುತ್ತೆ ಅಂತ ಒಂದು ವೈಟ್ ಬೋರ್ಡ್ ಮುಖಾಂತರ ನಾನು ನಿಮ್ಗೆ ಸೊ ನಿಮ್ಮ ಲೈಫ್ ಗ್ರಾಫ್ ಬಗ್ಗೆ ಹೇಳ್ತಾ ಇದೀನಿ. ಇದ್ರಿಗೆ ಏನ್ ಬೇಕಾಗುತ್ತೆ ಅಂದ್ರೆ ನಿಮ್ಮ ಡೇಟ್ ಆಫ್ ಬರ್ತ್ ಬೇಕಾಗುತ್ತೆ. ಸೊ ನೀವೇನ್ ಮಾಡ್ತೀರ ಅಂದ್ರೆ ಈ ವಿಡಿಯೋ ಪಾಸ್ ಮಾಡ್ಬಿಟ್ಟು ಒಂದು ಪೆನ್ನು ಪೇಪರ್ ತಕೊಳ್ಳಿ. ಸೊ ನಿಮ್ಗೆ ಹೇಳ್ತಿರೋದು ಒಂದು ಪೆನ್ನು ಪೇಪರ್ ತಕೊಳ್ಳಿ, ಮತ್ತೆ ನಿಮ್ ಡೇಟ್ ಆಫ್ ಬರ್ತ್ ಬೇಕಾಗುತ್ತೆ. ಸೊ ನಿಮ್ಮ ಲೈಫ್ ಗ್ರಾಫ್ ಬಗ್ಗೆ ಸೊ ನೀವೇ ಇವಾಗ ಹಾಕೊಂತೀರಾ ಪೇಪರ್ ಪೆನ್ ಎತ್ಕೊಂಡು. ನಾನು ವೈಟ್ ಬೋರ್ಡ್ ಮೇಲೆ ನಾನು ಏನ್ ಹೇಳ್ತೀನೋ ಅದ್ ಹೆಂಗೈತೆ ನೀವು ಹಂಗೆ ಇನ್ಸ್ಟ್ರಕ್ಷನ್ ಫಾಲೋ ಮಾಡಿದ್ರೆ ಸಾಕು. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ಆಫ್ ಆಲ್ ಇದ್ರಿಗೆ ಬೇಕಾಗಿರೋ ಬಂದ್ಬಿಟ್ಟು ನಾನು ಹೇಳ್ದಂಗೆ ನಿಮ್ಮ ಡೇಟ್ ಆಫ್ ಬರ್ತ್ ಬೇಕಾಗುತ್ತೆ. ಎಕ್ಸಾಂಪಲ್ ಒಂದು ಡೇಟ್ ಆಫ್ ಬರ್ತ್ ತಕೊಂತೀನಿ. ಇಪ್ಪತ್ತೆಂಟನೇ ತಾರೀಕು ಏಳನೇ ತಿಂಗಳು ಸಾವಿರದ ಒಂಬೈನೂರ ಎಂಬತ್ತೊಂದು. ಸೊ ಇದು date of birth, date month year. ಇಪ್ಪತ್ತೆಂಟನೇ ತಾರೀಕು ಫೆಬ್ರವರಿ ತಿಂಗಳು ಸಾವಿರದ ಒಂಬೈನೂರ ಎಂಬತ್ತೊಂದಲ್ಲಿ ಇವರು ಡೇಟ್ ಆಫ್ ಬರ್ತ್, ಇವರು ಬರ್ತ್ಡೇ ಡೇಟ್ ಆಗಿದೆ. ಸೊ ಇದ್ರ ಮುಖಾಂತರ ನಿಮ್ ಲೈಫ್ ಗ್ರಾಫ್ ಯಾವ ತರ ಇರುತ್ತೆ ಅಂತ ಹೇಳ್ತೀನಿ. ಇವಾಗ ಏನ್ ಮಾಡ್ತೀರಾ ಅಂದ್ರೆ ಕ್ಯಾಲ್ಕುಲೇಟರ್ ತಕೊಳ್ಳಿ. ಅಂದ್ರೆ ನಿಮ್ ಮನೇಲಿ ಕ್ಯಾಲ್ಕುಲೇಟರ್ ಇದ್ರೆ ತಕೊಳ್ಳಿ, ಹಂಗಿಲ್ಲ ಅಂದ್ರೆ ಸೊ ನಿಮ್ಮ ಮೊಬೈಲ್ ಫೋನಲ್ಲಿ ಕ್ಯಾಲ್ಕುಲೇಟ್ ಆಪ್ಷನ್ ಇರುತ್ತಲ್ವಾ, ಅದು ತಕೊಳ್ಳಿ. ಸೊ ಇದನ್ನ ಏನ್ ಮಾಡ್ಬೇಕಂತ ಹೇಳ್ತೀನಿ. ಎಕ್ಸಾಂಪಲ್ ಇಪ್ಪತ್ತೆಂಟು ಎರಡು ಇಂಟು ನೈನ್ಟಿ ಏಯ್ಟಿ ಒನ್, ಇದನ್ನ ಮಲ್ಟಿಪ್ಲಿಕೇಶನ್ ಮಾಡ್ಬೇಕು, ಆಯ್ತಾ? Date month into ninety eighty one multiplication ಮಾಡಬೇಕು. ಎಕ್ಸಾಂಪಲ್ ತುಂಬಾ ಜನಕ್ಕೆ ಒಂದು ಡೌಟ್ ಇರುತ್ತೆ, ಸಪೋಸ್ ನಾನು ಒಂದೋ ತಾರೀಕು ಹುಟ್ಟಿರ್ತೀರಾ, ಸೊ ನಾವ್ಯಾಕೆ ನೋಡ್ಬೇಕಂತ. ಎಕ್ಸಾಂಪಲ್ ಇದೇ, ಇದು ಒಂದೋ ತಾರೀಕು ಫೆಬ್ರವರಿ ತಿಂಗಳು ಸಾವಿರದ ಒಂಬೈನೂರ ಎಂಬತ್ತೊಂದು ಈ ತರ ಇದೆ. ಈಗ ಹೆಂಗೈತೆ ಹಂಗೆ ಹಾಕೊಳ್ಳಿ, zero one zero two into ninety eight one ಹತ್ರ ಹಾಕೊಳ್ಳಿ. ಸೊ ಅರ್ಥ ಆಯ್ತು ಅನ್ಕೊಂತೀನಿ. ಜಸ್ಟ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಸೊ ಇಪ್ಪತ್ತೆಂಟು ಎರಡು ಕ್ಯಾಲ್ಕುಲೇಷನ್ ಮಾಡಿ. ಕ್ಯಾಲ್ಕುಲೇಟರ್ ಎತ್ಕೊಂಡು ಏನ್ ಮಾಡ್ತೀರಾ ಅಂದ್ರೆ ಇಪ್ಪತ್ತೆಂಟು ಝೀರೋ ಟು ಅಂದ್ರೆ ಮಂತು ಇಂಟು ಮಲ್ಟಿಪ್ಲಿಕೇಶನ್ ಹಾಕಿ ಯಾವ ವರ್ಷದಲ್ಲಿ ಹುಟ್ಟಿದಿರೋ ಹಾಕೊಳ್ಳಿ. ನೈನ್ಟಿ ಏಯ್ಟಿ ಒನ್ ಸಾವಿರದ ಒಂಬೈನೂರ ಎಂಬತ್ತೊಂದಲ್ಲಿ ಹುಟ್ಟಿದ್ದೀರಾ. ಡೇಟು ಮಂತು ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ಒಂದು ನಂಬರ್ ಬರುತ್ತೆ. ಅದೆಷ್ಟು ಬರುತ್ತೆ ಅಂದ್ರೆ Five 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 zero seven six two. So ಈ ನಂಬರ್ ಬರುತ್ತೆ. ಡೇಟು ಮಂತು ಇಂಟು ನೀವು ಹುಟ್ಟಿರೋ ವರ್ಷನ ಆಡ್ ಮಲ್ಟಿಪ್ಲಿಕೇಶನ್ ಮಾಡುವಾಗ ಈ ನಂಬರ್ ಬರುತ್ತೆ. ಇದನ್ನ ಇವಾಗ ಏನ್ ಮಾಡ್ಬೇಕಂದ್ರೆ ಈ ತರ ಒಂದು ಚಾರ್ಟ್ ಹಾಕೊಳ್ಳಿ. ಫಸ್ಟ್ ಈ ಕಡೆ ಮಾಡ್ತೀವಿ ಅಂದ್ರೆ ಈ ಕಡೆ ಒಂದ್ ಲೈನ್ ಹಾಕೊಳ್ಳಿ, ಈ ಕಡೆ ಒಂದ್ ಲೈನ್ ಹಾಕೊಳ್ಳಿ. ಇದನ್ನ ಎಕ್ಸ್ ಅಂತ ಅನ್ಕೊಳ್ಳಿ, ಇದನ್ನ ವೈ ಅಂತ ಅನ್ಕೊಳ್ಳಿ. ಅರ್ಥ ಆಯ್ತು ಅನ್ಕೊಂತೀನಿ. ಸೊ ಇವಾಗ ಜಸ್ಟ್ ಏನು ಮಾಡ್ಬೇಕಾಗಿಲ್ಲ, ನಂಬರ್ಸ್ ಹಾಕೊಳ್ಳಿ. ಏನ್ ನಂಬರ್ಸ್ ಹಾಕೊಂತೀರ ಅಂದ್ರೆ ಒನ್ ಟು ನೈನ್, ಒಂದರಿಂದ ಒಂಬತ್ತವರೆಗೂ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಸೊ ನಿಮ್ಮ ಹತ್ರ ನೀವು ನೀವು ನೋಟ್ಬುಕ್ ಪೇಪರ್ ತಕೊಂಡಿದ್ದೀರಲ್ಲ, ಈ ತರ ಒಂದು ಹಾಕ್ಬಿಟ್ಟು ಈ ಕಡೆ one two three four five six seven eight nine ಅಂತ ಹಾಕೊಳ್ಳಿ. ಇದು ಬಂದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಹಾಕೊಂಡ್ರ ಹಾಕೊಂಡಿದ್ ಆಯ್ತು ಅನ್ಕೊಂತೀನಿ, ಅರ್ಥ ಆಗ್ತಿದೆ ಅನ್ಕೊಂತಿದ್ದೀನಿ. ಸೊ ನಾನು ನಿಮ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ, ನಿಧಾನವಾಗಿ ಹಾಕೊಳ್ಳಿ ಅಂತ. ಸೊ ಇದು ಎಷ್ಟು ನಂಬರ್ ಇದೋ ಅದನ್ನ ಕೂಡಬೇಕು. ಇದೆಷ್ಟಿದೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಟೋಟಲ್ ಎಷ್ಟಿದೆ? ಸೆವೆನ್ ಇದೆ. One two three four five six seven. Seven ಇರೋದು ನೈನ್ ಮಾಡ್ಬೇಕಂದ್ರೆ ಇಲ್ಲಿ ಸೆವೆನ್ ಇರೋದಕ್ಕೋಸ್ಕರ ಇಲ್ಲಿ one two three four five six seven ಅಂತ ಹಾಕೋಬೇಕು, ಸಾಕು. ಇದು ಬಂದು ಏನಾಗುತ್ತೆ ಅಂದ್ರೆ ಇದು one two three four five six seven eight numbers ಆಗುತ್ತೆ. ಇದು ಬಂದ್ಬಿಟ್ಟು ಸೆವೆನ್ ವರ್ಗು ಮಾತ್ರ ಹಾಕೋಬೇಕು, ಜಾಸ್ತಿ ಬೇಕಾಗಿಲ್ಲ. One two three four five six seven. ಇಲ್ಲಿರೋ ಈ ಸೆವೆನ್ ನಂಬರ್ಸ್ ನ ಇಲ್ಲಿ ಸೆವೆನ್ ಹಾಕಿದಿರಿ. ಇಲ್ಲಿ ಏನಾಗ್ಬೇಕಂದ್ರೆ ನಿಮ್ಮ ಏಜ್ ಆಗ್ಬೇಕು. ಏಜ್ ಅಂದ್ರೆ ವಯಸ್ಸು, ಯಾವ ವಯಸ್ಸಲ್ಲಿ ನಮಗೆ ಸಕ್ಸಸ್ ಇರುತ್ತೆ ಅಂತ ಹೇಳ್ತೀನಿ. ಈ ಸೆವೆನ್ ಹಾಕಿದಾದ್ಮೇಲೆ ಏನ್ ಮಾಡ್ತೀರಾ ಅಂದ್ರೆ ಟೆನ್ ಅಂತ ಹಾಕೊಳ್ಳಿ. Ten, twenty, thirty, forty, fifty, sixty, seventy. ಇದೇ ಸಾಕು ಅನ್ಕೊಳ್ತೀನಿ. ಸೊ ಡೇಟು ಮಂತು ಇಂಟು ಸಾವಿರದ ಒಂಬೈನೂರ ಎಂಬತ್ತೊಂದು ಮಲ್ಟಿಪ್ಲಿಕೇಶನ್ ಮಾಡಿದಾಗ ಈ ನಂಬರ್ ಬಂತು ಐದು ಲಕ್ಷ ಐವತ್ತೈದು ಸಾವಿರದ ಸಾರಿ ಐವತ್ತೈದು ಲಕ್ಷದ ಐದು ಸಾವಿರದ ಏಳ್ನೂರ ಅರವತ್ತೆರಡು ಬಂದಿದೆ. ಇದು ಮಲ್ಟಿಪ್ಲಿಕೇಶನ್ ಮಾಡಿದಾಗ ಇಷ್ಟು ಬಂದಿದೆ. ಇದು ಟೋಟಲ್ ಎಷ್ಟು ನಂಬರ್ ಇದೆ ಅಂದ್ರೆ ಸೆವೆನ್ ನಂಬರ್ಸ್ ಇದೆ. ಅದಕ್ಕೋಸ್ಕರ ಸೆವೆನ್ ಅಂತ ಹಾಕ್ಬಿಟ್ಟು ಅದರಲ್ಲಿ ten, twenty, thirty, forty, fifty, sixty, seventy ಅಂತ ಹಾಕಿದ್ದೀನಿ. ಸೊ ಇದುವರೆಗೂ ಅರ್ಥ ಆಯ್ತು ಅನ್ಕೊಂತೀನಿ. ಇವಾಗ ತುಂಬಾ ಮೈನ್ ಪಾಯಿಂಟ್ ಹೇಳ್ತೀನಿ. ಅದೇನಂದ್ರೆ ಇಲ್ಲಿದೆ ನೋಡಿ ನಂಬರು ಫೈವ್ ಅಂತ ಇದೆ ಅಲ್ಲ, Five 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 zero seven six two ಇದೇ ನಮ್ ಮೈನ್ ಬೇಕಾಗೋದು. ಇದನ್ನ ಇಟ್ಕೊಂಡೆ ನಿಮ್ ಲೈಫ್ ಗ್ರಾಫ್ ಬಗ್ಗೆ ಹೇಳ್ತಾ ಇದೀನಿ. ಫಸ್ಟ್ ಇಲ್ಲೇನಿದೆ ಫೈವ್ ಫೈವ್ ಎತ್ಕೊ ಬಂದು ಇಲ್ಲಿರೋ ಫೈವ್ ಹತ್ರ ಮಾರ್ಕ್ ಮಾಡಿ. ಇಲ್ಲಿರೋ ಫೈವ್ ಎತ್ಕೊ ಬಂದು ಸೇಮ್ ಇಲ್ಲಿರೋ ಫೈವ್ ನ ಮಾರ್ಕ್ ಮಾಡಬೇಕು. ಇಲ್ಲಿ ಜಸ್ಟ್ ಡಾಟ್ ಅಂತ ಇಡ್ತಾ ಇದೀನಿ, ಡಾಟ್. ಇಲ್ಲಿರೋ ಫೈವ್ ಎತ್ಕೊ ಬಂದು ಇಲ್ಲಿ ಇಟ್ಟಿದ್ದೀನಿ. ಇದು ಟೆನ್ ಆಪೋಸಿಟ್ ಆಗಿರ್ಬೇಕು, ಯಾಕಂದ್ರೆ ಇದು ಏಜು ಹತ್ತು ವಯಸ್ಸು, ಇಪ್ಪತ್ತು ವಯಸ್ಸು, ಮೂವತ್ತು ವಯಸ್ಸು, ನಲ್ವತ್ತು ವಯಸ್ಸು, ಐವತ್ತು ವಯಸ್ಸು, ಅರವತ್ತು ವಯಸ್ಸು, ಎಪ್ಪತ್ತು ವಯಸ್ಸು. ಯಾಕಂದ್ರೆ ಇಲ್ಲಿರೋದು ಸೆವೆನ್ ಡಿಜಿಟ್ ಅಲ್ವಾ, ಹಾಗಾಗಿ ಒಂದೊಂದಕ್ಕೆ ಒಂದೊಂದು ಏಜ್ ಇರುತ್ತೆ. ಹತ್ತಿಗೆ ಆಪೋಸಿಟ್ ಆಗ ಫೈವ್ ಇದೆ, ಫೈವ್ ತಕೊಂಬಂದು ಇಟ್ಟಿದ್ದೀರ. ಮತ್ತೆ ಫೈವ್ ಆಯ್ತು. ನೆಕ್ಸ್ಟ್ ಏನಿದೆ, ನೆಕ್ಸ್ಟ್ ಫೈವ್ ಇದೆ. ಈ ಫೈವ್ ಎತ್ಕೊಬಂದು ಮತ್ತೆ ಇಲ್ಲಿ ಇರ್ಬೇಕು. ಮಾರ್ಕ್ ಮಾಡ್ತಾ ಇದ್ದೀನಿ ಡಾಟು. ಸೇಮ್ ಟ್ವೆಂಟಿ ಆಪೋಸಿಟ್ ಆಗಿ ಫೈವ್ ಇರ್ಬೇಕು. ಇವಾಗ ನೆಕ್ಸ್ಟ್ ತರ್ಟಿ ಆಪೋಸಿಟ್ ಆಗಿ ಏನ್ ಮಾಡ್ಬೇಕು, ಮತ್ತೆ ಒಂದು ಫೈವ್ ಇರ್ತೀವಿ. ಅರ್ಥ ಆಯ್ತಾ? ಮತ್ತೆ ಝೀರೋ ಝೀರೋ ಬಂದು ಇಲ್ಲಿ ಬಂದ್ಬಿಡುತ್ತೆ. ಫಾರ್ಟಿ ಆಪೋಸಿಟ್ ಝೀರೋ ಝೀರೋ. ಮತ್ತೆ ಸೆವೆನ್ ಇದೆ, ಸೆವೆನ್ ತಗೊಬಂದು ಫಿಫ್ಟಿ ಆಪೋಸಿಟ್ ಆಗಿ ಲೈನ್ ಆಗಿ ನೋಡ್ಕೊಂಡು ಈ ಸೆವೆನ್ ಬರುತ್ತೆ, ಇಲ್ಲಿ ಬರುತ್ತೆ ಸೆವೆನ್. ಅರ್ಥ ಆಯ್ತಾ? ನೆಕ್ಸ್ಟ್ ಸಿಕ್ಸ್ ಇದೆ, ಸಿಕ್ಸ್ಟಿ ಆಪೋಸಿಟ್ ಕರೆಕ್ಟ್ ಆಗಿ ನೋಡ್ಕೊಂಡು ಇಲ್ಲಿ ಬರುತ್ತೆ, ಇಲ್ಲಿ ಹಾಕೊಂತೀನಿ, ಮಾರ್ಕ್ ಮಾಡ್ತೀನಿ. ಇವಾಗ ನೆಕ್ಸ್ಟ್ ಬಂದು ಲಾಸ್ಟ್ ಅಲ್ಲಿ ಟೂ ಇದೆ, ಅಂದ್ರೆ ಸೆವೆಂಟಿ ನೋಡ್ಕೊಂಡು ಕರೆಕ್ಟ್ ಆಗ ಟೂ ಇಲ್ಲಿ ಬರುತ್ತೆ. ಸೊ ಅರ್ಥ ಆಯ್ತು ಅನ್ಕೊಂತೀನಿ. ಆಲ್ಮೋಸ್ಟ್ ಯಾವ ತರ ಆಗ್ಬೇಕಂತ ಒಂದು ಇಲ್ಲಿರೋ ನಂಬರ್ಸ್ ತಗೊಬಂದು ಇಲ್ಲಿ ಹಾಕ್ತೀರಿ. ಫೈವ್ ಎತ್ಕೊ ಬಂದು ಈ ಫೈವ್ ಹತ್ರ ಡಾಟ್ ಮಾಡಿದ್ದೀರಿ. ಇಲ್ಲಿ ಟೆನ್ ಕರೆಕ್ಟ್ ಆಗಿ ಫೈವ್ ಅಂತ ಡಾಟ್ ಮಾಡಿದ್ದೀರಿ. ಮತ್ತೆ ಟ್ವೆಂಟಿ ಕರೆಕ್ಟ್ ಆಗಿ ಫೈವ್ ನ ಮತ್ತೆ ಒಂದು ಡಾಟ್ ಮಾಡಿದ್ದೀರಿ. ಮತ್ತೆ ಐದು ತಗೊಬಂದು ಇಲ್ಲಿ ಇಟ್ಟಿದ್ದೀರಿ. ಮೂವತ್ತಿಗೆ ಆಪೋಸಿಟ್ ಆಗಿ, ನಲ್ವತ್ತಿಗೆ ಆಪೋಸಿಟ್ ಆಗಿ ಇಲ್ಲಿ ಝೀರೋ ಇಟ್ಟಿದ್ದೀರಿ. ಐವತ್ತಕ್ಕೆ ಆಪೋಸಿಟ್ ಆಗಿ ಸೆವೆನ್ ಇಲ್ಲಿ ಮಾರ್ಕ್ ಮಾಡಿದಿರಿ. ಅರವತ್ತಿಗೆ ಆಪೋಸಿಟ್ ಆಗಿ ಸಿಕ್ಸ್ ಇಲ್ಲಿ ಮಾರ್ಕ್ ಮಾಡಿದಿರಿ. ಸೆವೆಂಟಿಗೆ ಆಪೋಸಿಟ್ ಆಗಿ ಟೂ ಮಾಡಿದ್ರಿ. ಇದು ಬಂದು ಏಜ್, ಹತ್ತು ವಯಸ್ಸು, ಇಪ್ಪತ್ತು ವಯಸ್ಸು, ಮೂವತ್ತು ವಯಸ್ಸು, ನಲ್ವತ್ತು ವಯಸ್ಸು, ಐವತ್ತು, ಅರವತ್ತು, ಎಪ್ಪತ್ತು ವಯಸ್ಸು. ಇದು ಬಂದು numbers one two three four five six seven eight nine ಅಂತ. ಸೊ ಅರ್ಥ ಆಯ್ತು ಅನ್ಕೊಂತೀನಿ. ಇವಾಗ ಮೇನ್ ಇಂಪಾರ್ಟೆಂಟು, ಇವಾಗ ಏನ್ ಮಾಡ್ತೀನಿ ಅಂದ್ರೆ ಇಲ್ಲಿಂದ ಒಂದು ಮಾರ್ಕ್ ಮಾಡ್ತೀನಿ ನೋಡಿ. ಇಲ್ಲಿ ಕರ್ವ್ ನೋಡ್ಕೊಳ್ಳಿ, ಇಲ್ಲಿಗೆ ಹೋಗಿದೆ. ನೆಕ್ಸ್ಟ್ ಗ್ರಾಫು ಹಿಂಗೆ ಸ್ಟ್ರೈಟ್, ಸೇಮ್ ಇದೇ ಸ್ಟ್ರೈಟ್. ನೆಕ್ಸ್ಟ್ ಈ ತರ ಹೋಗಿದೆ.
Sorry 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 sorry, ಇಲ್ಲಿ ಸ್ವಲ್ಪ ಮಿಸ್ ಆಗ್ಬೇಕು. ಒಂದು ನಿಮಿಷ ಒಂದು ನಿಮಿಷ. ತ್ರಿಬಲ್ ಫೈವ್ ಆದ್ಮೇಲೆ ಮತ್ತೆ ಲೈಕ್ ಇದು ಕರೆಕ್ಟ್ ಮಾಡ್ಬೇಕು. ಫೈವ್ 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 ಆಯಿತು, ಫೈವ್ ಆಯಿತು, ಫೈವ್ ಆಯಿತು. ನೆಕ್ಸ್ಟ್ ಬಂದು ಝೀರೋ ಬಂತು, ಝೀರೋ ಆಗೋಯ್ತು. ನೆಕ್ಸ್ಟ್ ಬಂದು ಸೆವೆನ್, ಮತ್ತೆ ಇಲ್ಲಿಂದ ಸೆವೆನ್ ಸಿಕ್ಸ್ ಟೂ. ಸೊ ಇವಾಗ ಅರ್ಥ ಆಯ್ತು ಅನ್ಕೋತೀನಿ ಗ್ರಾಫ್ ಯಾವ ತರ ಆಗ್ಬೇಕಂತ. ಇಲ್ಲಿಂದ ಸ್ಟಾರ್ಟ್ ಮಾಡಿ ಇಲ್ಲಿಗ ಫೈವ್ ವರೆಗೂ ಬಂದು ಮತ್ತೆ ಸೆಕೆಂಡು ಥರ್ಡು ಇದು ಮಾರ್ಕ್ ಮಾಡಿ ಇಟ್ಕೊಂಡು ಫೋರ್ತ್ ಬಂದು ನೆಕ್ಸ್ಟ್ ಇಲ್ಲಿ ಝೀರೋ ಇಲ್ಲಿ ಬಂದು ಫಿಫ್ತ್ ಇಲ್ಲಿ, ಸಿಕ್ಸ್ತ್ ಇಲ್ಲಿ, ಸೆವೆಂತ್ ಇಲ್ಲಿ. ಟೋಟಲ್ ಅರ್ಥ ಆಯ್ತು ಅನ್ಕೊಂತೀನಿ ಯಾವ ತರ ಅಂತ. ಇವಾಗ ನೆಕ್ಸ್ಟ್ ಏನ್ ಮಾಡ್ಬೇಕಂದ್ರೆ ಜಸ್ಟ್ ಮಾರ್ಕ್ ಮಾಡ್ಬೇಕು, ಏಜ್ ಬಗ್ಗೆ ಮಾರ್ಕ್ ಮಾಡ್ಬೇಕು. ಅದ್ ಯಾವ ತರ ಮಾಡ್ಬೇಕಂತ ಹೇಳ್ತೀನಿ ನೋಡಿ. ಇದೆಷ್ಟಿದೆ? ಫೈವ್. ನೋಡ್ಕೊಳ್ಳಿ, ಇದು ಫೈವ್, ಇದು ಟೆನ್. ಫೈವ್ ಪ್ಲಸ್ ಟೆನ್ ಏನು? ಹದಿನೈದು ಆಗುತ್ತೆ. ಇದನ್ನ ಕೂಡಬೇಕು, ಅಡಿಷನ್ ಮಾಡ್ಬೇಕು. ಸೊ ಹತ್ತು ಪ್ಲಸ್ ಐದು ಎಷ್ಟಾಗುತ್ತೆ? ಹದಿನೈದು ಆಗುತ್ತೆ, ಹದಿನೈದು ಹೌದಾ? ಮತ್ತೆ ಹತ್ತು ಪ್ಲಸ್ ಐದು ಹದಿನೈದು ಆಗೋಯ್ತು, ಅದು ಬಿಟ್ಟಾಕಿ. ನೆಕ್ಸ್ಟ್ ಇಲ್ಲಿ ಬಂದು twenty, twenty plus five twenty five. ಮತ್ತೆ ತರ್ಟಿ ಇದೆ, ತರ್ಟಿ ಪ್ಲಸ್ ಜೀರೋ ಫೈವ್ ಮತ್ತೆ ಆಡ್ ಮಾಡ್ಬೇಕು. ಯಾಕೆ ಆಡ್ ಮಾಡ್ಬೇಕಂದ್ರೆ ಇಲ್ಲಿ ಇದೆಲ್ಲ ಫೈವ್ ಫೈವ್ ಫೈವ್, ಇದು ಬಂದು ಏಜ್ ಆಗುತ್ತೆ, ಇದು ಬಂದು ನಂಬರ್ಸ್ ಆಗುತ್ತೆ. Ten plus five fifteen, twenty plus five twenty five ಆಗುತ್ತೆ. ಇವಾಗ ತರ್ಟಿ ಬರುತ್ತೆ, ತರ್ಟಿ ಪ್ಲಸ್ ಈ ಫೈವ್ ಆಡ್ ಮಾಡಿದ್ರೆ ತರ್ಟಿ ಫೈವ್ ಆಗುತ್ತೆ. ಇದು ನಿಮ್ಮ ಏಜ್. ನೆಕ್ಸ್ಟ್ ಫಾರ್ಟಿ, ಫಾರ್ಟಿ ಇಲ್ಲಿ ಝೀರೋ ಇದೆಯಲ್ಲ, ಈ ಝೀರೋಗೆ ಇದು ಫಾರ್ಟಿ ಇಯರ್ಸ್ ಆಗುತ್ತೆ, forty years. Next fifty, fifty plus ನೋಡಿ ಇದು ಯಾವುದು ಸೆವೆನ್, ಇದು ಆಪೋಸಿಟ್ ಆಗಿ ಫಿಫ್ಟಿ ಪ್ಲಸ್ ಸೆವೆನ್, ಇಲ್ಲಿ ಫಿಫ್ಟಿ ಸೆವೆನ್ ಅಂತ ಹಾಕೊಬೇಕು, fifty seven. Next sixty plus six sixty six ಆಗುತ್ತೆ. Next seventy, seventy plus two seventy two ಆಗುತ್ತೆ.
ಸೊ ಆಲ್ಮೋಸ್ಟ್ ನಿಮ್ ಲೈಫ್ ಗ್ರಾಫ್ ಅರ್ಥ ಆಯ್ತು ಅನ್ಕೊಂತೀನಿ, ಯಾವ ತರ ಆಗ್ಬೇಕಂತ ಅರ್ಥ ಆಗೈತೆ ಅನ್ಕೊಂತೀನಿ. ಅರ್ಥ ಆಗಿಲ್ಲ ಅಂದ್ರೆ ಮತ್ತೆ ಒಂದ್ಸರಿ ವಿಡಿಯೋ ಪಾಸ್ ಮಾಡ್ಬಿಟ್ಟು ಫಸ್ಟ್ ಇಂದ ಇನ್ನೊಂದ್ಸರಿ ನೋಡಿ, ಅದಿನ್ನೂ ಅರ್ಥ ಆಗುತ್ತೆ. ಇಲ್ಲ ಅಂದ್ರೆ ಇನ್ನೊಂದ್ ಚಾರ್ಟ್ ಹಾಕ್ತೀನಿ. ಈ ತರ ಟೂ ಚಾರ್ಟ್ ಹಾಕ್ತೀನಿ. ಇದು ಅರ್ಥ ಆಗಿಲ್ಲ ಅಂದ್ರೆ ಇನ್ನೊಂದ್ ಚಾರ್ಟ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಇದು ನಿಮ್ಮ life chart, date month into ಸಾವಿರದ ಒಂಬೈನೂರ ಎಂಬತ್ತೊಂದು ಅಡಿಷನ್ ಅಡಿಷನ್ ಮಾಡ್ತೀರಿ, ಕೂಡ್ತೀರಿ. ಆವಾಗ ಈ ನಂಬರ್ ಬರುತ್ತೆ triple five zero seven six two ಬರುತ್ತೆ. ಕ್ಯಾಲ್ಕುಲೇಷನ್ ಮಾಡುವಾಗ ಕ್ಯಾಲ್ಕುಲೇಷನ್ ಮಾಡುವಾಗ ಇದು ಬಂದಾಗ ಏನಾಗುತ್ತೆ ಅಂದ್ರೆ, ಇದು ಟೋಟಲ್ ಎಷ್ಟು ನಂಬರ್ ಇದೆ, one two three four five six seven ಐತೆ. ಸೆವೆನ್ ಇರೋದ್ರಕ್ಕ ಇಲ್ಲಿ one two three four five six seven ಅಂತ ಮಾರ್ಕ್ ಮಾಡ್ಕೊಂತೀರಿ. ಇಲ್ಲಿವರೆಗೆ ಪ್ರತಿಯೊಂದಕ್ಕೂ ten twenty thirty forty fifty sixty seventy ಅಂತ ಆಡ್ ಮಾಡ್ಕೊಂತೀವಿ. ಇವಾಗ ಈ ಫೈವ್ ನ ಮಾರ್ಕ್ ಮಾಡ್ಬೇಕಾಗುತ್ತೆ. ಸೊ ಟೆನ್ ಆಪೋಸಿಟ್ ಆಗಿ ಇಲ್ಲಿರೋ ಫೈವ್ ನ ಮಾರ್ಕ್ ಮಾಡ್ಬೇಕು. ಮತ್ತೆ ಮತ್ತೆ ಫೈವ್ ತಕ ಬಂದು ಟ್ವೆಂಟಿ ಆಪೋಸಿಟ್ ಇರೋ ಫೈವ್ ಮಾರ್ಕ್ ಮಾಡ್ಬೇಕು. ಮತ್ತೆ ಫೈವ್ ತಕ ಬಂದು ತರ್ಟಿ ಆಪೋಸಿಟ್ ಇರೋ ಫೈವ್ ಮಾರ್ಕ್ ಮಾಡ್ಬೇಕು. ಮತ್ತೆ ಝೀರೋ ತಕ ಬಂದು ಫಾರ್ಟಿ ಹತ್ರ ಮಾರ್ಕ್ ಮಾಡ್ಬೇಕು. ಯಾಕಂದ್ರೆ ಇಲ್ಲಿ ಝೀರೋ ಸ್ಟಾರ್ಟ್ ಆಗೋದು ಒಂದಲ್ವಾ, ಅದಕ್ಕೆ ಝೀರೋ ಅಂತ ಹಾಕಿದೀನಿ. ಮತ್ತೆ seven, fifty opposite seven mark ಮಾಡಿದಿರಿ, ಸಿಕ್ಸ್ಟಿ ಆಪೋಸಿಟ್ ಸಿಕ್ಸ್ ಮಾರ್ಕ್ ಮಾಡಿದಿರಿ, ಸೆವೆಂಟಿ ಆಪೋಸಿಟ್ ಟೂ ಮಾರ್ಕ್ ಮಾಡಿದಿರಿ. ಟೋಟಲ್ ಇದಾಯ್ತು. ಇದನ್ನ ಆಡ್ ಮಾಡ್ತೀರಿ. ಇದು ಏಜ್ ಟೆನ್ ಪ್ಲಸ್ ಫೈವ್ ಹದಿನೈದು. ಹದಿನೈದು ವಯಸ್ಸಲ್ಲಿ ನಿಮ್ ಲೈಫ್ ಪೀಕ್ ಅಲ್ಲಿ ಇರುತ್ತೆ ಅಂತ ಅರ್ಥ. ಅಂದ್ರೆ ನೀವು ಚಿಕ್ಕ ವಯಸ್ಸಲ್ಲಿ ಹುಟ್ಟಿದಾಗಿನಿಂದ ನಿಮ್ಗೆ ಒಂದ ವಯಸ್ಸು, ಇದು ಒಂದ ವಯಸ್ಸು ಅಂತ ಇಟ್ಕೊಳ್ಳಿ. ಹುಟ್ಟಿದಾಗಿನಿಂದ ಆಲ್ಮೋಸ್ಟ್ ನೀವು ತುಂಬಾ ಶಾರ್ಪ್ ಆಗಿ ಇರ್ತೀರ. ಆಲ್ಮೋಸ್ಟ್ ನೀವು ನೀವು ಹುಟ್ಟಿದಾಗಿನಿಂದ ನೀವು ಚಿಕ್ಕ ಮಗು ಆಗಿದ್ದ ಇರೋದ್ರಿಂದ ನಿಮ್ ನಿಮ್ಮ ಲೆವೆಲ್ ಡಿಪೆಂಡ್ ಆಗಿ ನಿಮ್ಗೆ ಆಲ್ಮೋಸ್ಟ್ ಇರೋಕೆ ಒಂದು ಮನೆ, ಕಂಫರ್ಟು, ತಂದೆ ತಾಯಿ ಪ್ರೀತಿ, ಸಪೋರ್ಟು, ಆಲ್ಮೋಸ್ಟ್ ಲೈಫ್ ತುಂಬಾ ಸಕ್ಸಸ್ಫುಲ್ ಆಗಿರುತ್ತೆ. ಅದು ಎಸ್ಪೆಷಲಿ ನಿಮ್ಗೆ ಹದಿನೈದು ವಯಸ್ಸು ಬಂದಿರುತ್ತಲ್ವಾ, ನಿಮ್ಗೆ ಹದಿನೈದು ವಯಸ್ಸು ಬಂದಾಗ ಎಕ್ಸಾಂಪಲ್ ಅದು ಆಗ್ಬಿಡ್ತೀನಿ. ಸಾವಿರದ ಒಂಬೈನೂರ ಎಂಬತ್ತೊಂದಾಗ ಹುಟ್ಟಿರೋ ಅವ್ರಿಗೆ ಹದಿನೈದು ವಯಸ್ಸು ಯಾವ ವಯಸ್ಸಾಗಿರುತ್ತೆ? ಸಾವಿರದ ಒಂಬೈನೂರ ಎಂಬತ್ತೊಂದು ಏಜ್ ಅಲ್ಲಿ ಹುಟ್ಟಿರೋ ಮಗುಗೆ ಹದಿನೈದು ವಯಸ್ಸಲ್ಲಿ ತುಂಬಾ ಲೈಫ್ ತುಂಬಾ ಪೀಕ್ ಹೋಗಿರುತ್ತೆ. ಹದಿನೈದು ವಯಸ್ಸು ಆಡ್ ಮಾಡೋಣ. ಆಡ್ ಮಾಡಿದ್ರೆ ನೈನ್ಟೀನ್ ನೈನ್ಟಿ ಸಿಕ್ಸ್ ಅಂದ್ರೆ ಇವರು ನೈನ್ಟೀನ್ ನೈನ್ಟಿ ಸಿಕ್ಸ್ ಅಲ್ಲಿ ತುಂಬಾ ಫೇಮಸ್ ಆಗಿರ್ತಾರೆ. ಆ ವರ್ಷ ಸಾವಿರದ ಒಂಬೈನೂರ ತೊಂಬತ್ತಾರು ವಯಸ್ಸಲ್ಲಿ ಇವ್ರು ತುಂಬಾ ಫೇಮಸ್ ಆಗಿರ್ತಾರೆ. ಆ ಟೈಮಲ್ಲಿ ಆಲ್ಮೋಸ್ಟ್ ಅವ್ರ ಲೈಫಲ್ಲಿ ಒಂದು ಗೋಲ್ಡನ್ ಟೈಮ್, ಅವ್ರಿಗೆ ಆಲ್ಮೋಸ್ಟ್ ಎಲ್ಲ ಸಿಕ್ಕಿರುತ್ತೆ. ಮನೆ ಆಗಿರ್ಬೋದು, ಆ ಚಿಕ್ಕ ವಯಸ್ಸಲ್ಲೇ ಒಂದು ಗಾಡಿ ಆಗಿರ್ಬೋದು. ಆ ಕಾಲದಲ್ಲ ಸ್ವಲ್ಪ ಬೇಗನೆ ಮದುವೆ ಆಗ್ಬಿಟ್ಟಿತ್ತು. ಸೊ ಆ ನೈಂಟಿ ಸಿಕ್ಸ್ ಅಲ್ಲಿ ಅವ್ರಿಗೆ ಮದುವೆನೂ ಆಗಿದೆ. ಸೊ ಇದು ನಮ್ಮ ಫ್ರೆಂಡ್ ಜಾತಕ, ಅವ್ರ ಜಾತಕ ನಾನು ಚೆಕ್ ಮಾಡಿದ್ದೀನಿ. ಇದು ನಮ್ಮ ಫ್ರೆಂಡ್ ಜಾತಕ. ಅವರು ತುಂಬಾ ಒಂದು ಸೀನಿಯರ್ ಪೀಪಲ್. ಈ ನೈನ್ಟೀನ್ ನೈನ್ಟಿ ಸಿಕ್ಸ್ ಅಲ್ಲಿ ಅವರು ಆವಾಗ ಆ ಆ ಏಜ್ ಅಲ್ಲಿ ನೈನ್ಟೀನ್ ನೈನ್ಟಿ ಸಿಕ್ಸ್ ಅಲ್ಲಿ ಮನೆ ಕಟ್ಟಿ ಮದುವೆ ಮಾಡ್ಕೊಂಡು, ಇದು ಅವ್ರಿಗೆ ನೈನ್ಟೀನ್ ನೈನ್ಟಿ ಸಿಕ್ಸ್ ಹದಿನೈದು ವರ್ಷಕ್ಕೆ ಅವ್ರಿಗೆ ಮದುವೆ ಆಗ್ಬಿಡ್ತು. ಅಂದ್ರೆ ಆ ಕಾಲದಲ್ಲಿ ಸ್ವಲ್ಪ ಬೇಗ ಮದುವೆ ಮಾಡ್ಬಿಟ್ರು, ಅದಾಯ್ತು. ಆಮೇಲೆ ಏನಾಯ್ತಂದ್ರೆ ಮದುವೆ ಆದ್ಮೇಲೆ ಅವ್ರ ಲೈಫಲ್ಲಿ ಒನ್ ಇಯರ್ ಚೆನ್ನಾಗಿದ್ರು ಅಷ್ಟೇ. ಮದ್ವೆ ಲೈಫು ಮತ್ತೆ ಅವ್ರ ಕೆರಿಯರು. ಅವ್ರು ಬಂದು ತೋಟ ಮಾಡ್ತಿದ್ರು, ಅಗ್ರಿಕಲ್ಚರ್, ಅವ್ರದ್ದು ಲ್ಯಾಂಡ್ ಇದೆ, ಅವ್ರು ತೋಟ ಮಾಡ್ತಿದ್ರು. ಚಿಕ್ಕ ವಯಸ್ಸಿನಿಂದ ಅವ್ರ ತಂದೆ ಸಪೋರ್ಟ್ ಇಂದ ಚೆನ್ನಾಗಿ ಸಪೋರ್ಟ್ ಮಾಡ್ಕೊಂಡು ಚೆನ್ನಾಗಿ ಲೈಫ್ ಇಂಪ್ರೂವ್ಮೆಂಟ್ ಆಗಿ ಹದಿನೈದು ವಯಸ್ಸಿಗೆ ಅವ್ರ ಮನೆ ಕಟ್ಟಿ ಮದುವೆ ಮಾಡ್ಕೊಂಡ್ಬಿಟ್ರು ಹದಿನೈದು ವಯಸ್ಸಿಗೆ. ಆಮೇಲೆ ಏನಾಯ್ತಂದ್ರೆ ಹದಿನಾರು ವಯಸ್ಸಿಂದ ಇಲ್ಲ ನೋಡಿ ಇಪ್ಪತ್ತೈದು ಮೂವತ್ತೈದು ಮಾರ್ಕ್ ಮಾಡಿದೀನಿ. ಮದುವೆ ಆದ್ಮೇಲೆ ಮೂವತ್ತೈದು ವಯಸ್ಸುವರೆಗೂ ಅವ್ರ ಲೈಫಲ್ಲಿ ಏನ್ ಇಂಪ್ರೂವ್ಮೆಂಟ್ ಇಲ್ಲ. ಅಂದ್ರೆ ಜಸ್ಟ್ ನಾರ್ಮಲ್, ಹೆಂಗೈತೋ ಲೈಫ್ ಹಂಗೆ ನಾರ್ಮಲ್ ಹೋಗ್ತಾ ಐತೆ. ಅಂದ್ರೆ ಬಸ್ ಬಂದು ಟೆನ್ ಇಲ್ಲ ಟ್ವೆಂಟಿ ಸ್ಪೀಡಲ್ಲಿ ಹೋಗ್ತಿದೆ. ಹುಟ್ಟಿದಾಗಿನಿಂದ ಒಂದು ವಯಸ್ಸಿನಿಂದ ಹದಿನೈದು ವಯಸ್ಸುವರೆಗೂ ಲೈಫ್ ಫಸ್ಟ್ ಕ್ಲಾಸ್ ಆಗೋಯ್ತು. ಆಲ್ಮೋಸ್ಟ್ ನಾನು ಹೇಳ್ದಂಗೆ ತೋಟ, ಫಾರ್ಮಿಂಗ್, ಅಗ್ರಿಕಲ್ಚರ್ ಮಾಡಿದ್ರು, ಮನೆ ಕಟ್ಟಿದ್ರು, ಮದುವೆ ಆಯ್ತು, ಚೆನ್ನಾಗಿ ಹ್ಯಾಪಿಗೆ ಇದ್ರು. ಹದಿನೈದು ವಯಸ್ಸಾದ್ಮೇಲೆ ಮದುವೆ ಆಗಿ ಒಂದ್ ವರ್ಷ ಚೆನ್ನಾಗಿತ್ತು ಅಷ್ಟೇ. ಆಮೇಲೆ ಹದಿನಾರು ವಯಸ್ಸಿನಿಂದ ಮೂವತ್ತೈದು ವಯಸ್ಸುವರೆಗೂ ಅವ್ರ ಲೈಫಲ್ಲಿ ಏನ್ ಇಂಪ್ರೂವ್ಮೆಂಟ್ ಇಲ್ಲ. ಜಸ್ಟ್ ತೋಟ ಐತೆ, ಅದು ನೋಡ್ಕೊಂಡು ನಾರ್ಮಲ್ ಹೋಗ್ತಾರೆ. ಮದುವೆ ಆಯ್ತು, ಮಗು ಆಯ್ತು, ಜಸ್ಟ್ ಸಿಂಪಲ್ ಆಗೈತೆ ಅವ್ರ ಲೈಫು. ಅವ್ರ ಲೈಫಲ್ಲಿ ಇಂಪ್ರೂವ್ಮೆಂಟ್ ಆಗಿಲ್ಲ. ಯಾಕಂದ್ರೆ ಒಂದು ಅಪ್ಪನ ಇರ್ಬೇಕು, ಡೌನ್ ಇರ್ಬೇಕು, ಶೇರ್ ಮಾರ್ಕೆಟ್ ತರ. ಅವ್ರ ಲೈಫಲ್ಲಿ ನೋಡಿ ಹದಿನೈದಿಂದ ಮೂವತ್ತೈದು ವಯಸ್ಸುವರೆಗೂ ಸೇಮ್ ಸ್ಟ್ರೈಟ್ ಆಗಿ ಒಂದೇ ಲೈನು. ಇಲ್ಲಿರೋ ನಿಮ್ಮ middle class life, example middle class ಅಂತ ಹೇಳ್ತೀನಿ, ಬೇಡ ಸರಿ. ಇಲ್ಲಿರೋ ನಿಮ್ ಲೈಫ್ ಹದಿನೈದು ವಯಸ್ಸಿಂದ ಮೂವತ್ತೈದು ವಯಸ್ಸುವರೆಗೂ ಸೇಮ್ ಹಂಗೆ ಹೋಗ್ತಾನೇ ಐತೆ. ಅದ್ರಲ್ಲಿ ಲೈಫಲ್ಲಿ ಇಂಪ್ರೂವ್ಮೆಂಟ್ ಒಂದು ದೊಡ್ಡ ಲೆವೆಲ್ಗೂ ಹೋಗಿಲ್ಲ, ಕೆಳಗಡೆ ಹೋಗಿಲ್ಲ, ಹೆಂಗೈತೋ ಹಂಗೆ ನೋಡ್ಕೊಂಡು ಹೋಗ್ತಾರೆ. ತೋಟ ನೋಡ್ಕೊಂಡು, ಕೆಲಸ ನೋಡ್ಕೊಂಡು, ಸಿಂಪಲ್ ಲೈಫು. ಬಟ್ ನೆಕ್ಸ್ಟ್ ಏನಾಗುತ್ತೆ ಅಂದ್ರೆ ಅವ್ರ ಲೈಫಲ್ಲಿ ಮೂವತ್ತೈದು ವಯಸ್ಸಾದ್ಮೇಲೆ ಡೌನ್ ಸ್ಟಾರ್ಟ್ ಆಗುತ್ತೆ. ಇಲ್ಲೋರಿಗೆ ಮೂವತ್ತೈದು ಆದ್ಮೇಲೆ ಅವ್ರ ಲೈಫ್ ಫುಲ್ಲು ಡೌನ್ ಆಗ್ಬೋದು. ಬರ್ತಾ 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 ಮೂವತ್ತೈದು ವಯಸ್ಸಾದ್ಮೇಲೆ ಈ ಮಾರ್ಕು ಹದಿನೈದು ವರ್ಷಕ್ಕೂ ಫಸ್ಟ್ ಕ್ಲಾಸ್ ಆಗಿ ಹೋಗಿ, ಹದಿನೈದಿಂದ ಮೂವತ್ತೈದು ವರ್ಷ ವಯಸ್ಸುವರೆಗೂ ಲೈಫು ಸಾಧಾರಣವಾಗಿ ಹೋಗಿ, ಮೂವತ್ತೈದು ಆದ್ಮೇಲೆ ಲೈಫು ಕೆಳಗಡೆ ಬಂದ್ಬಿಡ್ತು. ಕಂಪ್ಲೀಟ್ ಏನು ಇಲ್ದಿರ ಇಲ್ಲಿರೋ ಮೂವತ್ತೈದು ವಯಸ್ಸಿಂದ ಫುಲ್ ಹಂಗೆ ಬಂದ್ಬಿಡ್ತು.
ಫಾರ್ಟಿ ಇಯರ್ಸ್ ಫಾರ್ಟಿ ಇಯರ್ಸ್ ಬಂದ್ಮೇಲೆ ಇವ್ರಿಗೆ ಏನಾಯ್ತು ಗೊತ್ತಾ? ಯಾಕಂದ್ರೆ ಡೌನ್ ಆಗ್ಬಿಡ್ತು. ಮೂವತ್ತೈದು ಆದ್ಮೇಲೆ ಡೌನ್ ಆಗ್ಬಿಡ್ತು. ಮೂವತ್ತಾರು ಮೂವತ್ತೈದವರೆಗೂ ಏನೋ ಸಾಧಾರಣ ಹೋಗ್ತಾ ಇತ್ತು ಲೈಫು. ಬಟ್ ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು ಬರ್ತಾ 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 ನಲ್ವತ್ತು ವರ್ಷ ಬಂದ್ಮೇಲೆ ಫುಲ್ಲು ಡೌನ್ ಆಗ್ಬಿಡ್ತು. ಈ ನಲ್ವತ್ತು ವಯಸ್ಸಕ್ಕೆ ಏನಾಗಿತ್ತು ಅಂತ ಅವ್ರಿಗೆ ಅವ್ರಿಗೆ ನಲ್ವತ್ತು ವಯಸ್ಸಲ್ಲಿ ಡಿವೋರ್ಸ್ ಆಗ್ಬಿಡ್ತು. ಇಲ್ಲಿ ಫಸ್ಟ್ ಕ್ಲಾಸ್ ಆಗಿ ಮದುವೆ ಆಯ್ತು ಹದಿನೈದು ವಯಸ್ಸಿಗೆ, ಆದ್ರೆ ಅವ್ರಿಗೆ ನಲ್ವತ್ತು ವಯಸ್ಸಿಗೆ ಡಿವೋರ್ಸ್ ಆಗ್ಬಿಡ್ತು. ಹಂಗಂದ್ರೆ ನೀವು ಕೇಳ್ಬೋದು, ಎಲ್ರಿಗೂ ಡಿವೋರ್ಸ್ ಆಗುತ್ತಾ ಅಂತ. ಇಲ್ಲ, ಒಂದು ಡಿವೋರ್ಸ್ ಆಗ್ಬೋದು. ಈ ತರ ಫುಲ್ಲು ಡೌನ್ ಸ್ಟೇಜ್ ಬಂದೆ ಒಂದು ಡಿವೋರ್ಸ್ ಆಗ್ಬೋದು. ಮತ್ತೆ ನಿಮಗೆ ತಿನ್ನಕ್ ಊಟ ಇಲ್ದಿರ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಪೂರ್ತಿ ಝೀರೋ, ಕೆಲಸ ಬಿಸ್ನೆಸ್ ಎಲ್ಲ ಲಾಸ್ ಆಗಿ ನಿಮ್ಮ ಟೋಟಲ್ ಝೀರೋ ಆಗ್ಬೋದು. ಇಲ್ಲ ಅಂದ್ರೆ ನಿಮ್ಮ ಮನೇಲಿ ಯಾರಾದ್ರೂ ಒಬ್ರು ತೀರೋಗ್ಬೋದು, ನಿಮ್ಮನ್ನ ಬಿಟ್ಬಿಟ್ಟು ಹೊರಟೋಗ್ಬೋದು. ಈ ತರ ನಲ್ವತ್ತು ವರ್ಷದ ಮೇಲೆ ಫುಲ್ಲು ಲಾಸ್ ಆಗ್ಬಿಟ್ರು ಅಷ್ಟೇ, ಮುಗೀತು. ಮತ್ತೆ ಇವಾಗ ಇವಾಗ ಎಕ್ಸಾಂಪಲ್ ಇವ್ರಿಗೆ ಏಜ್ ಕ್ಯಾಲ್ಕುಲೇಷನ್ ಮಾಡೋದು. ಇವಾಗ ಯಾವಾಗ ಹುಟ್ಟಿದವರು? ಸಾವಿರದ ಒಂಬೈನೂರ ಎಂಬತ್ತೊಂದಲ್ಲಿ ಹುಟ್ಟಿರೋರು. ಸಾವಿರದ ಒಂಬೈನೂರ ಎಂಬತ್ತೊಂದಲ್ಲಿ ಹುಟ್ಟಿದವರು ನಲವತ್ತು ವಯಸ್ಸಿಗೆ ಫುಲ್ಲು ಯಾವಾಗ ಬರುತ್ತೆ? Two thousand twenty one. So ಸಾವಿರದ ಒಂಬೈನೂರ ಎಂಬತ್ತೊಂದಲ್ಲಿ ಹುಟ್ಟಿರೋ ಇವ್ರಿಗೆ ನಲವತ್ತು ವಯಸ್ಸಲ್ಲಿ ಫುಲ್ ಡೌನ್ ಆದ್ರು. ನಾನು ಇವ್ ಇಷ್ಟು ಹೇಳ್ದಲ್ಲ ಅವ್ರಿಗೆ ಡಿವೋರ್ಸ್ ಆಯ್ತಂತ. ಡಿವೋರ್ಸ್ ಯಾವಾಗ ಆಗೈತೆ ಅಂದ್ರೆ two thousand twenty one divorce ಆಯ್ತು. Two thousand twenty one divorce ಆಯ್ತು. ಯಾಕಂದ್ರೆ ನಲವತ್ತು ವಯಸ್ಸಿಗೆ ಇದು ಫುಲ್ ಗ್ರಾಫ್ ಬಿದ್ದೋಯ್ತಲ್ಲ, ಸೇಮ್ ನಿಮ್ ಲೈಫ್ ಅಷ್ಟೇ, up and down up and down ಇರುತ್ತೆ. ಹದಿನೈದು ವಯಸ್ಸಾಗ ರಿಚ್ ಆಗಿದ್ರು, ಹದಿನೈದರಿಂದ ಮೂವತ್ತೈದವರೆಗೂ ನಾರ್ಮಲ್ ಲೈಫು, ನಲ್ವತ್ತು ಬಂದ್ಮೇಲೆ ಫುಲ್ಲು ಇದಾಗ್ಬಿಟ್ರು. ಇವಾಗ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಂದ್ರೆ ನಲವತ್ತು ವಯಸ್ಸಾದ್ಮೇಲೆ ಇವಾಗ ಎರಡ್ ಸಾವಿರದ ಇಪ್ಪತ್ತೈದು, ನಾಲ್ಕು ವರ್ಷ ಆಗಿದೆ ಡಿವೋರ್ಸ್ ಆಗಿ, ನಾಲ್ಕು ವರ್ಷ ಆಗಿದೆ. ಇವಾಗ ಇವಾಗ ಆಲ್ಮೋಸ್ಟ್ ಇವ್ರ ಲೈಫು ನಲವತ್ತು ವಯಸ್ಸಿಂದ ನಾಲ್ಕು ವರ್ಷದಿಂದ ಜಸ್ಟ್ ನಾರ್ಮಲ್ ಇವಾಗ ಸ್ಟೆಪ್ ಬೈ ಸ್ಟೆಪ್ ಇಂಪ್ರೂವ್ ಆಗ್ತಾರೆ. ಡಿವೋರ್ಸ್ ಆದ್ಮೇಲೆ ಟೂ ಇಯರ್ಸ್ ಡಿಪ್ರೆಷನ್ ಕೊಟ್ಟೋಗ್ಬಿಟ್ಟಿದ್ರು. Two thousand twenty two two thousand twenty three full depression ಕೊಟ್ಟೋಗಿದ್ರು. ಮತ್ತೆ ಹೋದ ವರ್ಷ two thousand twenty four start ಮಾಡಿದ್ರು. ಯಾಕಂದ್ರೆ ನಲ್ವತ್ತು ವಯಸ್ಸು ಬಿದ್ದೋದ್ಮೇಲೆ ಮತ್ತೆ ಈ ಗ್ರಾಫ್ ನೋಡಿ, ನಲ್ವತ್ತು ವಯಸ್ಸು ಬಿದ್ದೋಯ್ತು, ಬಿದ್ದೋದ್ಮೇಲೆ ಮತ್ತೆ ಮೇಲ್ಗಡೆ ಹೋಗ್ತಿದೆ, ಗ್ರಾಫ್ ಮೇಲೆ ಹೋಗ್ತಿದೆ. ಡಿವೋರ್ಸ್ ಆಗಿ ನಲವತ್ತು ವಯಸ್ಸಿಗೆ ಎರಡು ವರ್ಷ ಕಷ್ಟ ಇರುತ್ತೆ. ಇದು ಎಲ್ರಿಗೂ ಅಷ್ಟೇ. ಈ ಪ್ಲೇಸ್ ಅಲ್ಲಿ ನಿಮ್ಗೆ ಯಾವ ಏಜ್ ಅಲ್ಲಿ ಬಂದ್ರು ಟೂ ಇಯರ್ಸ್ ಆಲ್ಮೋಸ್ಟ್ ತುಂಬಾ ಟ್ರಬಲ್, ತುಂಬಾ ಕಷ್ಟ ಇರುತ್ತೆ. ಎರಡು ವರ್ಷ ಆದ್ಮೇಲೆ ಮತ್ತೆ ಇವಾಗ ಅವರು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರು. ಈಗ ಮತ್ತೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಮತ್ತೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತಾರೆ. ಇವಾಗ ಇನ್ ಸ್ವಲ್ಪ ಲೈಫ್ ಸ್ವಲ್ಪ ರೀಸೆಂಟ್ ಆಗಿ ಅವರು ಕಾರ್ ಪರ್ಚೇಸ್ ಮಾಡಿದ್ರು. ಯಾಕೆ ಕಾರ್ ಪರ್ಚೇಸ್ ಮಾಡಿದ್ರೆ ಅಂದ್ರೆ ಇಲ್ಲಿ ಲೈನ್ ಅಪ್ ಇದೆ, ಸೊ ಇದು ಮತ್ತೆ ಹಿಂಗ್ ಅಪ್ ಹೋಗ್ತಾನೆ ಇರ್ತದೆ. ಇವಾಗ ಎಲ್ಲ ಕಾರ್ ಪರ್ಚೇಸ್ ಮಾಡಿದ್ರೆ ಮತ್ತೆ ಇವಾಗ ಅವರು ನಾನು ಹೇಳ್ದೆ ಲಾಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಇವರು ಅಗ್ರಿಕಲ್ಚರ್ ವ್ಯವಸಾಯ ಮಾಡ್ತಿದ್ರು. ಈ ಗ್ರಾಫ್ ಹಿಂಗೆ ಹೋಗ್ತಾ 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 ಫಿಫ್ಟಿ ಸೆವೆನ್ ಇಯರ್ಸ್ ವರೆಗೂ ಹಂಗೆ ಫಸ್ಟ್ ಕ್ಲಾಸ್ ಆಗಿ ಹೋಗುತ್ತೆ. ಸೊ ಇವ್ರ ಲೈಫಲ್ಲಿ ಮತ್ತೆ ಈ ತರ ಡೌನ್ ಅನ್ನೋದು ಬರೋದಿಲ್ಲ. ಮತ್ತೆ ಈ ತರ ಡೌನ್ ಇವ್ರ ಲೈಫಲ್ಲಿ ಯಾವಾಗ ಬರುತ್ತೆ ಅಂದ್ರೆ ಸಕ್ಸಸ್ ಅನ್ನೋದು ಇನ್ನೂ ಪೀಕ್ ಟೈಮ್ ಫಿಫ್ಟಿ ಸೆವೆನ್ ಬರುತ್ತೆ. ಅಂದ್ರೆ ಇವಾಗ ಅವ್ರಿಗೆ ಫಾರ್ಟಿ ಇದು ಒಂದ್ ನಿಮಿಷ ಒಂದ್ ನಿಮಿಷ ಟೂ ತೌಸಂಡ್ ಟ್ವೆಂಟಿ ಒನ್ ಅಲ್ವಾ, ಟೂ ತೌಸಂಡ್ ಟ್ವೆಂಟಿ ಫೋರ್ ನಡೀತಿದೆ, two thousand twenty five, twenty six, twenty seven, twenty eight, twenty nine, thirty, ಇದು ಹಂಗೆ ನಾರ್ಮಲ್ ಆಗಿ ಹೋಗ್ತಾನೆ ಇದೆ. ಇವಾಗ ಸ್ವಲ್ಪ ನೀವು ಮಾಡ್ತಿರೋ ಅಗ್ರಿಕಲ್ಚರು ಒಳ್ಳೆ ಪ್ರಾಫಿಟ್ ಬರ್ತಿದೆ ಅವರಿಗೆ. ನೆಕ್ಸ್ಟ್ ಹಂಗೆ ಇವರು ತುಂಬಾ ನೆಕ್ಸ್ಟ್ ಪ್ಲಾನ್ ಮಾಡ್ತಾರೆ, ಅಂದ್ರೆ ಬೇರೆ ಒಂದು ಹೋಟೆಲ್ ಮಾಡ್ಬೇಕಂತ. ಆಲ್ರೆಡಿ ಸೈಟಲ್ಲಿ ತಕೊಂಡಿದ್ದಾಗಾಯ್ತು ಆಲ್ಮೋಸ್ಟ್. ಅವ್ರು ಇನ್ನೂ ಸ್ವಲ್ಪ ಇನ್ನೂ ಇಲ್ಲಿರೋ ಲೈಫು ನಲ್ವತ್ತು ವಯಸ್ಸು ಬಿದ್ದೋದಿದಾದ್ಮೇಲೆ ನೆಕ್ಸ್ಟ್ ಫಸ್ಟ್ ಕ್ಲಾಸ್ ಮೇಲ್ಗಡೆ ಹೋಗ್ತಾ ಅವ್ರೆ. ನೆಕ್ಸ್ಟ್ ಐವತ್ತೇಳು ವಯಸ್ಸು ಒಳಗಡೆ ಅವರು ಒನ್ ಆಫ್ the best ದೊಡ್ಡ ಕೋಟೀಶ್ವರ ಆಗಿರ್ತಾರೆ. ಯಾಕಂದ್ರೆ ಐವತ್ತೇಳು ವಯಸ್ಸಿಗೆ ಅವ್ರಿಗೆ ಆಲ್ಮೋಸ್ಟ್ ತುಂಬಾ ಸಕ್ಸಸ್ಫುಲ್ ಆಗಿರ್ತಾರೆ. ಅದು ಏಜ್ ಆಗ್ಬಿಟ್ಟಿರುತ್ತೆ ಐವತ್ತೇಳು ವಯಸ್ಸು. ಆಮೇಲೆ ಅರವತ್ತಾರು ವಯಸ್ಸುವರೆಗೂ ಅವ್ರ ಲೈಫ್ ಚೆನ್ನಾಗಿ ನಡೆಯುತ್ತೆ. ಇರೋದನ್ನ ಮೇಂಟೈನ್ ಮಾಡ್ಕೊಂಡು ಅರವತ್ತಾರು ವಯಸ್ಸು ಚೆನ್ನಾಗಿರ್ತದೆ. ಆಲ್ಮೋಸ್ಟ್ ಅವ್ರಿಗೂ ಆ ಸೆವೆಂಟಿ ಇಯರ್ಸ್ ಏಜ್ ಆಗ್ಬಿಡುತ್ತೆ. ಮತ್ತೆ ಸೆವೆಂಟಿ ಟೂ ಇಯರ್ಸ್ ಬರುತ್ತಲ್ವಾ, ಈ ಸೆವೆಂಟಿ ಟೂ ಇಯರ್ಸ್ ಬಂದಾಗ ಖಂಡಿತ ಅವ್ರಿಗೆ ಆಲ್ಮೋಸ್ಟ್ ಏಜ್ ಆಗಿರುತ್ತೆ. ಸೆವೆಂಟಿ ಟೂ ಇಯರ್ಸ್ ಅಲ್ಲಿ ಏನ್ ಆಲ್ಮೋಸ್ಟ್ ಲೈಫ್ ಅಲ್ಲೇ ನೋಡ್ಬಿಟ್ಟಿರ್ತಾರೆ. ಆ ಟೈಮಲ್ಲಿ ನೋಡೋದ್ರಕ್ಕೆ ಏನಿರೋದಿಲ್ಲ. ಖಂಡಿತ ಈ ಟೈಮಲ್ಲಿ ಅವ್ರಿಗೆ ಒಂದು ಲಾಸ್ ಆಗಿರುತ್ತೆ, ಲಾಸ್ ಖಂಡಿತ ಆಗುತ್ತೆ. ಇದು ಏನಾದ್ರೂ ಆಗ್ಬೋದು, ಅವ್ರಿಗೆ ಏನಾದ್ರೂ ಹೆಲ್ತ್ ಇಶ್ಯೂ ಆಗಿ ಅವರೇ ತೀರೋಗ್ಬೋದು. ಈ ತರ ಇರುತ್ತೆ ಲೈಫ್ ಗ್ರಾಫ್ ಅನ್ನೋದು. ಸೊ ಅರ್ಥ ಆಯ್ತು ಅನ್ಕೊಂತೀನಿ. ಅರ್ಥ ಆಗಿಲ್ಲ ಅಂದ್ರೆ ಇನ್ನೊಂದ್ಸರಿ ವಿಡಿಯೋ ಪಾಸ್ ಮಾಡಿ ಫಸ್ಟ್ ಇಂದ ಲಾಸ್ಟ್ ವರೆಗೂ ಮತ್ತೆ ಒಂದ್ಸರಿ ರಿಪೀಟ್ ಮಾಡಿ, ಖಂಡಿತ ಅರ್ಥ ಆಗುತ್ತೆ ಅನ್ಕೋತೀನಿ. ಡೇಟು ಮಂತು ಸಾವಿರದ ಒಂಬೈನೂರ ಎಂಬತ್ತೊಂದು ಆಡ್ ಮಾಡಬೇಕು. ಡೇಟು ಮಂತು ಇಂಟು ಸಾವಿರದ ಒಂಬೈನೂರ ಎಂಬತ್ತೊಂದು ಆಡ್ ಮಾಡಿದಾಗ ಸೆವೆನ್ ಡಿಜಿಟ್ ಬರುತ್ತೆ. ಸೆವೆನ್ ಅಂತ ಹಾಕೊಂತೀವಿ. ಈ triple five zero seven six two ಬರುತ್ತೆ. ಅಲ್ಲಿರೋ ಫೈವ್ ಡಿಜಿಟ್ ಎತ್ಕೊಬಂದು ಇಲ್ಲಿ ಮಾರ್ಕ್ ಮಾಡ್ಬೇಕಾಗುತ್ತೆ. ಐದು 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 ಜೀರೋ ಸೆವೆನ್ ಸಿಕ್ಸ್ ಟೂ ಅಂತ. ಸೇಮ್ ಇವಾಗ ನೀವು ಇಷ್ಟೊತ್ತು ನೋಡಿದ್ರಲ್ಲ, ಸೇಮ್ ನಿಮ್ಮ ಡೇಟು ಮಂತು ಇಂಟು ನೀವು ಹುಟ್ಟಿರೋ ವರ್ಷನ ಆಡ್ ಮಾಡಿ ನೋಡಿ. ಮಾಡಿದ್ಮೇಲೆ ಒಂದು ಇಷ್ಟ ಈ ತರ ಒಂದು ನಂಬರ್ ಬರುತ್ತೆ.
ಇಲ್ಲಿ ಸೆವೆನ್ ಡಿಜಿಟ್ ಬಂದಿದೆ. ಸಪೋಸ್ ನಿಮ್ಗೆ ಇಲ್ಲಿ ಸಿಕ್ಸ್ ಡಿಜಿಟ್ ಬಂದ್ರೆ ಇಲ್ಲಿ ಸಿಕ್ಸ್ ಅಂತ ಹಾಕೊಳ್ಳಿ. One two three four five six ಇಷ್ಟಿಗೆ stop ಮಾಡಿ ಸಾಕು. ಇಲ್ಲಿ ten twenty thirty forty fifty sixty seventy ಅಂತ ಹಾಕೊಳ್ಳಿ. ಇಲ್ಲಿರೋ ಫೈವ್ ತಕ ಬಂದು ಇಲ್ಲಿರೋ ಫೈವ್ ನ ಮಾರ್ಕ್ ಮಾಡಿ, ಟೆನ್ ಆಪೋಸಿಟ್ ಆಗಿ ಫೈವ್ ಮಾರ್ಕ್ ಮಾಡಿ, ಟ್ವೆಂಟಿ ಆಪೋಸಿಟ್ ಆಗಿ ಫೈವ್ ಮಾರ್ಕ್ ಮಾಡಿ, ತರ್ಟಿ ಆಪೋಸಿಟ್ ಆಗಿ ಫೈವ್ ಮಾರ್ಕ್ ಮಾಡಿ, ಫಾರ್ಟಿ ಆಪೋಸಿಟ್ ಆಗಿ ಝೀರೋ ಮಾರ್ಕ್ ಮಾಡಿ, ಫಿಫ್ಟಿ ಆಪೋಸಿಟ್ ಆಗಿ ಸೆವೆನ್, ಸಿಕ್ಸ್ಟಿ ಆಪೋಸಿಟ್ ಆಗಿ ಸಿಕ್ಸ್, ಸೆವೆಂಟಿ ಆಪೋಸಿಟ್ ಆಗಿ ಟೂ ಮಾರ್ಕ್ ಮಾಡಿ. ಮತ್ತೆ ಲಾಸ್ಟ್ ಅಲ್ಲಿ ಅಡಿಷನ್ ಮಾಡಬೇಕು, ಕೂಡಬೇಕು. ಹತ್ತು ಪ್ಲಸ್ ಐದು ಹದಿನೈದು ಆಗುತ್ತೆ, ಹದಿನೈದು ಅಂತ ಹಾಕೊಳ್ಳಿ. ಇಪ್ಪತ್ತು ಪ್ಲಸ್ ಮತ್ತೆ ಈ ಐದನ್ನ ಆಡ್ ಮಾಡಿ ಇಪ್ಪತ್ತೈದು ಅಂತ ಆಗುತ್ತೆ. ಮೂವತ್ತು ಪ್ಲಸ್ ಐದು ಮೂವತ್ತೈದು ಆಗುತ್ತೆ. ನಲ್ವತ್ತು ಪ್ಲಸ್ ಜೀರೋ ನಲ್ವತ್ತಾಗುತ್ತೆ. ಇದು ಮಾರ್ಕ್ ಮಾಡ್ಬಿಟ್ಟು ಈ ತರ ಪೇಂಟ್ ಹಾಕೊಂಡು ನೀವು ಈ ತರ ಗ್ರಾಫ್ ಮಾಡ್ಕೊಳ್ಳಿ. ಗ್ರಾಫ್ ಮಾಡ್ಕೊಂಡು ಯಾವ ಟೈಮಲ್ಲಿ ನೀವು ಸಕ್ಸಸ್ ಆಗಿದ್ರಿ, ಯಾವ ಟೈಮಲ್ಲಿ ನಿಮ್ಮ ಲೈಫಲ್ಲಿ ಡೌನ್ ಇರುತ್ತಂತ ಇದು ಗೊತ್ತಾಗುತ್ತೆ. ಆಲ್ಮೋಸ್ಟ್ ಜ್ಯೋತಿಷ್ಯ ನಿಮ್ಮ ಲೈಫಲ್ಲಿ ನಡೀತಾರೋ ಈ ದಶಾಭುಕ್ತಿ ಇರುತ್ತಲ್ವ, ಗುರು ದಶ, ಶನಿ, ಬುಧ, ರಾಹು, ಕೇತು ದಶೆ ಇರುತ್ತಲ್ವಾ, ಆ ದಶೆಗೂ ಮತ್ತೆ ಈ ಲೈಫ್ ಗ್ರಾಫ್ಗೂ ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ತುಂಬಾ ಕನೆಕ್ಟ್ ಇದೆ, ತುಂಬಾ ಮ್ಯಾಚ್ ಆಗುತ್ತೆ. ಈ ನಡೀತಾ ದಶಾಭುಕ್ತಿ ನೋಡಿ, ಈ ಗ್ರಾಫ್ ನೋಡಿ, ಆ ದಶೆಗೂ ಈ ಗ್ರಾಫ್ಗೆ ತುಂಬಾ ಮ್ಯಾಚ್ ಆಗುತ್ತೆ. ಆ ದಶೆಯಲ್ಲಿ ನೀವು ಯಾವ ತರ ಇದ್ರಿ ಅನ್ನೋದು ಇದು ಕರೆಕ್ಟ್ ಆಗಿ ಮ್ಯಾಚ್ ಆಗುತ್ತೆ. ಇದು ಲೈಫ್ ಗ್ರಾಫ್. ಸೊ ಇವಾಗ ಅರ್ಥ ಆಯ್ತು ಅನ್ಕೊಂತೀನಿ. ನಿಮ್ಮ ಚಾರ್ಟ್ ನೀವೇ ಹಾಕೊಳ್ಳಿ, ಯಾವ ತರ ಆಗ್ಬೇಕಂತ ಹೇಳಿದೀನಿ. ಬೇರೆ ಏನಾದ್ರು ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋ ಬಂದು ಸಂಖ್ಯಾಶಾಸ್ತ್ರ, numerology. ಸೊ ನೀವೇನಾದ್ರೂ ನನ್ನ ಹತ್ರ ಜ್ಯೋತಿಷ್ಯ ತಿಳ್ಕೊಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸಿರೋ ವಾಟ್ಸ್ಆಪ್ ನಂಬರ್ಗೆ ಫೋನ್ ಮಾಡಿ, ನಿಮ್ಮ ಭವಿಷ್ಯ ಜಾತಕ ತಿಳ್ಕೊಳ್ಳಿ. ನಾನು ಬಂದು ಜ್ಯೋತಿಷ್ಯ ಹೇಳ್ತೀನಿ, numerology ಹೇಳ್ತೀನಿ, ಮತ್ತೆ ಯಂತ್ರನೂ ಕೊಡ್ತಾ ಇದ್ದೀನಿ, ರೆಮಿಡೀಸ್ ತರ ಕೊಡ್ತೀನಿ. ಅದು ಯೂಸ್ ಮಾಡೋದ್ರಿಂದ ನಿಮ್ಮ ಲೈಫಲ್ಲಿ ಎಲ್ಲಾ ಕನಸು ನನ್ಸಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಮಿಸ್ ಮಾಡ್ದಿರಾ Om Ganesha triple one channel subscribe ಮಾಡಿಟ್ಕೊಳ್ಳಿ. Thank you, thank you so much.